ಪ್ರಿಯರಾದವರೇ, ಯೇಸುವಿನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ಸಂತೋಷವಾಗಿದ್ದೀರಾ? ನೀವು ಯೇಸುವಿನಲ್ಲಿ ಯಾವಾಗಲೂ ಸಂತೋಷವಾಗಿ ಉಲ್ಲಾಸವಾಗಿರಬೇಕು. ಅದುವೇ ದೇವರ ಇಷ್ಟ. ಮತ್ತ್ಯಾಕೆ ದುಃಖವಾಗಿ ಇರಬೇಕು? ದೇವರು ನಿಮಗೆ ಸಹಾಯಕರಾಗಿದ್ದಾರಲ್ವ? ನಿಮ್ಮ ಹೃದಯದ ವೇದನೆಯನ್ನು ಅರಿತಿರುವಂಥ ದೇವರು ತಾನೆ. ಆತನು ನಿಮ್ಮೊಂದಿಗೆ ಮಾತನಾಡುವವನು, ನಿಮ್ಮ ಹೃದಯದ ವೇದನೆಗಳನ್ನರಿತು ಸಂತೈಸುವವನು ಆಗಿದ್ದಾನೆ. ಸರಿ, ಸ್ಥಳ ನೋಡೋದಕ್ಕೆ ಬಹಳ ವಿಭಿನ್ನವಾಗಿದೆ. ಯಾವ ಸ್ಥಳ ಎಂಬುದಾಗಿ ಕೇಳುತ್ತೀರಾ? ವಿಶ್ವ ಪ್ರಖ್ಯಾತಿ ಹೊಂದಿರುವಂಥ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವ್ರ ಬಗ್ಗೆ ಕೇಳಿದ್ದೀರಾ? ಲೋಕದಲ್ಲಿ ಹೆಚ್ಚಾದ ಜನರಿಗೆ ಸುವಾರ್ತೆಯನ್ನು ಸಾರಿ ಕೋಟಿಗಟ್ಟಲೆ ಜನರನ್ನು ರಕ್ಷಣೆಯೊಳಗೆ ನಡೆಸಿದಂಥ ಒಬ್ಬ ದೇವ ಮನುಷ್ಯ. ಅವರ ಹೆಸರಿನಲ್ಲಿ ಬಿಲ್ಲಿ ಗ್ರಹಾಮ್ ಲೈಬ್ರರಿ ಒಂದು ಮ್ಯೂಸಿಯಂ ಅನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಅವರು ಹೇಗೆ ರಕ್ಷಿಸಲ್ಪಟ್ಟರು, ಹೇಗೆ ಸೇವೆಗೆ ಬಂದರು, ಹೇಗೆಲ್ಲ ಸೇವೆ ಮಾಡಿದರು, ಕೊನೆಗೆ ಅವರು ಯಾವ ರೀತಿಯಾಗಿ ಓಟವನ್ನು ಮುಗಿಸಿದರು, ಜಯಶಾಲಿಯಾಗಿ ಓಡಿ ಮುಗಿಸಿದರು ಎಂಬುದಾಗಿ ಅಲ್ಲ. ಈ ಸ್ಥಳ ಎಲ್ಲಿದೆ ಅಂದರೆ ಅಮೆರಿಕಾದಲ್ಲಿ ನಾರ್ತ್ ಕ್ಯಾರೋಲಿನಾ ಎಂಬಂಥ ಒಂದು ರಾಜ್ಯದಲ್ಲಿ ಇರುವಂಥ ಸಾರ್ಲೆಟ್ ಎಂಬಂಥ ಒಂದು ಸ್ಥಳ. ಈ ಒಂದು ಗ್ರಾಮದಲ್ಲಿ ಅವರು ಹುಟ್ಟಿ ಬೆಳೆದರು. ಅವರ ತಂದೆ ಹೈನುಗಾರಿಕೆ ಮಾಡುತ್ತಾ ಇದ್ದರು, ಹಾಗೆ ವ್ಯವಸಾಯ ಮಾಡುತ್ತಾ ಇದ್ದರು. ಅಲ್ಲೇ ಅವರು ಹುಟ್ಟಿ ಬೆಳೆದದ್ದೆಲ್ಲವೂ. ಅದರ ನಂತರ ಅವರು ಇಲ್ಲಿ ಸ್ಪರ್ಶಿಸಲ್ಪಟ್ಟು ರಕ್ಷಣೆಯನ್ನು ಹೊಂದಿ ನಂತರ ಸೇವಕರಾಗಿ ಲೋಕದ ಎಲ್ಲೆಡೆಯೂ ಕೂಡ ಸುವಾರ್ತೆಯನ್ನು ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು ಸಾರಿದರು. ಅವರು ಮರಣ ಹೊಂದಿದ ನಂತರ ಅವರ ದೇಹವನ್ನು ಇಲ್ಲಿಗೆ ತಂದು ವಾಷಿಂಗ್ಟನ್ ಡಿ ಸಿಯಲ್ಲಿ ಕ್ಯಾಪಿಟಲ್ ಎಂಬುದಾಗಿ ಕರೆಯಲ್ಪಡುವಂಥ ಪಾರ್ಲಿಮೆಂಟ್ ಕಟ್ಟಡ ಇದೆ ಅಲ್ಲ, ಅಲ್ಲಿ ಕೂಡ ಇಟ್ಟಿದ್ದರು. ಆದರೆ ಕೊನೆಗೆ ಅವರನ್ನು ಇಲ್ಲಿಗೆ ತಂದು ಅವರ ಇಷ್ಟಾನುಸಾರವಾಗಿ ಅವರು ವಾಸವಾಗಿದ್ದಂಥ ಈ ಒಂದು ಗ್ರಾಮದಲ್ಲಿಯೇ ಅವರನ್ನು ಸಮಾಧಿ ಮಾಡಿದರು. ಅವರ ಹೆಂಡತಿಯನ್ನು ಇಲ್ಲೇ ಸಮಾಧಿ ಮಾಡಲಾಯಿತು. ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು ತೊಂಬತ್ತೊಂಬತ್ತು ವರ್ಷ ಜೀವದಿಂದ ಇದ್ದು ತಮ್ಮ ಓಟವನ್ನು ಮುಗಿಸಿದರು. ಕೊನೆಯವರೆಗೂ ಯೇಸುವಿಗೋಸ್ಕರ ಸುವಾರ್ತೆಯನ್ನು ಸಾರಿದಂಥ ಒಬ್ಬ ದೇವ ಮನುಷ್ಯರು ಅವರು. ಅವರ ಕುರಿತಾಗಿ ಅನೇಕ ವಿವರಗಳನ್ನು ಇದರೊಳಗೆ ಇಟ್ಟಿದ್ದಾರೆ. ಅದನ್ನು ನೋಡುವುದಕ್ಕೆ ಬಹಳ ಸಂತೋಷವಾಗಿ ಇರುತ್ತದೆ. ಅವರು ಉಪಯೋಗಿಸಿದಂಥ ಸತ್ಯವೇದ, ನಿಂತು ಪ್ರಸಂಗ ಮಾಡಿದಂಥ ಪ್ರಸಂಗ ಪೀಠ, ಅವರು ಉಪಯೋಗಿಸಿದಂಥ ಕೆಲವೊಂದು ವಸ್ತುಗಳು, ಅವರು ಹೋಗಿ ಸೇವೆ ಮಾಡಿದಂಥ ಸ್ಥಳ, ಲೋಕದೆಲ್ಲೆಡೆ ರಷ್ಯಾದಲ್ಲಿ ಹೋಗಿ ಅವರು ಸುವಾರ್ತೆ ಸಾರಿದ್ದಾರೆ. ಅವರು ಹೋಗದೇ ಇರುವಂಥ ದೇಶವೇ ಇಲ್ಲ ಎಂದು ಹೇಳಬಹುದು. ಇಂಡಿಯಾಗೆ ಬಂದು ಅವರು ಸುವಾರ್ತೆಯನ್ನು ಸಾರಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಚೆನ್ನೈನಲ್ಲಿ ಅವರು ಕೂಟದಲ್ಲಿ ಪ್ರಸಂಗ ಮಾಡುವಾಗ ನಾನದರಲ್ಲಿ ಕೌನ್ಸಿಲರ್ ಆಗಿ, ಅಂದರೆ ಒಪ್ಪಿಸಿಕೊಟ್ಟು ಬರ್ತಾರಲ್ಲ, ಅವರನ್ನು ಮುನ್ನಡೆಸುವಂತೆ ಒಬ್ಬ ಕೌನ್ಸಿಲರ್ ಆಗಿ ಸೇವೆ ಮಾಡೋದಕ್ಕೆ ದೇವರು ಅವಕಾಶವನ್ನು ಕೊಟ್ಟರು. ನಾನು ಅದನ್ನೆಲ್ಲ ನೆನೆಸಿ ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಆದ್ದರಿಂದ ನೀವು ಅಮೆರಿಕಾಗೆ ಬಂದರೆ ಖಂಡಿತ ಈ ಸ್ಥಳಕ್ಕೆ ಬಂದು ನೀವು ನೋಡಿರಿ. ಸರಿ, ಇಂದು ದೇವರು ನನಗೆ ಯಾವ ವಾಕ್ಯವನ್ನು ಇಟ್ಟಿದ್ದಾರೆಂದು ಅಂದುಕೊಳ್ಳುತ್ತಾ ಇದ್ದೀರಾ? ಕೀರ್ತನೆಗಳು ನೂರ ನಲವತ್ತೇಳು ಮೂರನೇ ವಾಕ್ಯ. ಮುರಿದ ಮನಸ್ಸುಳ್ಳವರನ್ನು ವಾಸಿ ಮಾಡುತ್ತಾನೆ, ಅವರ ಗಾಯಗಳನ್ನು ಕಟ್ಟುತ್ತಾನೆ. ಮುರಿದ ಮನಸ್ಸುಳ್ಳವರನ್ನು ದೇವರು ವಾಸಿ ಮಾಡಿ ಅವರ ಗಾಯಗಳನ್ನು ಕಟ್ಟುತ್ತಾನೆ.
ಇಂದು ನಿಮ್ಮ ಮನಸ್ಸು ಮುರಿಯಲ್ಪಟ್ಟು, ಅಂದರೆ ಗಾಯಗೊಂಡಂಥ ಒಂದು ಹೃದಯ. ಯಾರೋ ಏನೋ ಹೇಳಿಬಿಟ್ಟರು, ಯಾರೋ ನಿಮಗೆ ವಿರೋಧವಾಗಿ ಏನೋ ಮಾಡಿಬಿಟ್ಟರು, ಹೃದಯ ಮುರಿದು ಹೋಯಿತು, ಅಯ್ಯೋ ಮನಸ್ಸೇ ಮುರಿದು ಹೋಯಿತು, ಆ ರೀತಿ ಹೇಳುತ್ತೀರಲ್ಲ, ಆ ರೀತಿಯಾಗಿ ಇದ್ದೀರಾ? ಮುರಿದ ಮನಸ್ಸು ಹೊರಗೆ ಕಾಣುವುದಿಲ್ಲ, ಹೊರಗೆ ಎಲ್ಲೂ ಹೇಳುವುದಕ್ಕೆ ಆಗುವುದಿಲ್ಲ. ಹೊರಗೆ ಚೆನ್ನಾಗಿರುವಂತೆ ಕಾಣುತ್ತಾ ಇದ್ದೀರಿ, ಆದರೆ ಮನಸ್ಸು ಮುರಿಯಲ್ಪಟ್ಟಿದೆ, ಹೃದಯದಲ್ಲಿ ಒಂದು ಗಾಯ ಆಗಿದೆ. ಯಾರೋ ಒಬ್ಬರು ನಿಮ್ಮ ಮನಸ್ಸನ್ನು ಗಾಯಗೊಳಿಸಿದರು. ಮಾತುಗಳಿಂದ, ಕಾರ್ಯಗಳಿಂದ, ನಿಮ್ಮನ್ನು ತಿರಸ್ಕರಿಸುವುದರಿಂದ, ಅವಮಾನ ಪಡಿಸುವುದರಿಂದ ನಿಮ್ಮನ್ನು ಗಾಯಗೊಳಿಸಿದರು. ಗಾಯಗೊಂಡ ಹೃದಯದಲ್ಲಿ ನೀವು ನಿಂತಿದ್ದೀರಲ್ವ? ಯೇಸು ನಿಮ್ಮ ಪಕ್ಕದಲ್ಲಿ ಬಂದು ನಿಮ್ಮ ಗಾಯಗಳನ್ನು ಕಟ್ಟಿ ಮುರಿದ ಮನಸ್ಸನ್ನು ವಾಸಿ ಮಾಡುವಂಥ ದೇವರು. ನಾನು ಶಿಲುಬೆಯಲ್ಲಿ ಮುರಿಯಲ್ಪಟ್ಟೆನೋ, ನನ್ನ ಮನಸ್ಸು ಮುರಿಯಲ್ಪಟ್ಟಿತು, ನನ್ನನ್ನು ಗಾಯಗೊಳಿಸಿದರು. ನನ್ನ ಶರೀರವನ್ನು ಗಾಯಗೊಳಿಸಿದ್ದಕ್ಕಿಂತ ಹೆಚ್ಚಾಗಿ ನನ್ನ ಮನಸ್ಸನ್ನು ಗಾಯಗೊಳಿಸಿದ್ದೇ ಹೆಚ್ಚು. ಸುಳ್ಳು ಆಪಾದನೆಗಳನ್ನು ಹೊರಿಸಿ, ಕೀಳಾಗಿ ಮಾತನಾಡಿ, ಎಷ್ಟು ಅಲ್ಪವಾಗಿ ನಡೆಸಿಕೊಳ್ಳೋದಕ್ಕೆ ಸಾಧ್ಯವೋ ಆ ರೀತಿ ನಡೆಸಿ ನನ್ನನ್ನು ಅಷ್ಟು ಅವಮಾನ ಪಡಿಸಿದರು. ಆ ರೀತಿ ನಾನು ಗಾಯಗೊಂಡೆನೋ. ನಾನು ಯಾಕೆ ಆ ಮಾರ್ಗದಲ್ಲಿ ಹಾದು ಹೋದೆನೋ ಗೊತ್ತಾ? ಮಗನೇ ನಿನಗಾಗಿ, ಮಗಳೇ ನಿನಗಾಗಿ, ನಿನ್ನ ವೇದನೆ ನನಗೆ ಗೊತ್ತು, ನೀನು ಸೋತಿರುವುದು ನನಗೆ ಗೊತ್ತು, ನಿನ್ನ ಮನಸ್ಸು ಮುರಿಯಲ್ಪಟ್ಟಿರುವುದು ನನಗೆ ಗೊತ್ತು, ನಿನ್ನ ಹೃದಯದ ಆಳದಲ್ಲಿ ನೀನು ಗಾಯಗೊಂಡಿರುವುದು ನನಗೆ ಗೊತ್ತು ಮಗಳೇ. ಅದಕ್ಕೆ ನಿನ್ನೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ನಾನು ನಿನ್ನ ಗಾಯಗಳನ್ನು ಕಟ್ಟುವಂತ ದೇವರು, ನಿನ್ನನ್ನು ವಾಸಿ ಮಾಡುವ ದೇವರು. ನೀನೇನು ಸೋತು ಹೋಗಬೇಡ, ಇದ್ಯಾವುದೂ ಶಾಶ್ವತವಲ್ಲ. ನನ್ನನ್ನು ಶಿಲುಬೆಯಲ್ಲಿ ಅಷ್ಟು ವೇದನೆ ಪಡಿಸಿದರಲ್ಲವ, ಅಷ್ಟು ಗಾಯಗೊಳಿಸಿದರಲ್ಲವ, ಎಷ್ಟು ಹೊತ್ತು? ಮೂರನೇ ದಿನ ಜೀವದಿಂದ ಎದ್ದೆನಲ್ಲವ, ಅದರ ನಂತರ ಯಾರೂ ನನ್ನನ್ನು ಗಾಯಗೊಳಿಸುವುದಕ್ಕೆ ಆಗಲಿಲ್ಲ. ಇದಕ್ಕೆ ಒಂದು ಅಂತ್ಯ ಉಂಟು. ನೀನ್ ಭಯಪಡಬೇಡ, ಸೋತು ಹೋಗಬೇಡ, ಕಂಗಾಲಾಗಬೇಡ. ನಾನು ನಿನ್ನೊಂದಿಗೆ ಮಾತನಾಡುತ್ತಿದ್ದೇನೆ, ನಿನ್ನ ಗಾಯಗಳನ್ನು ಕಟ್ಟುತ್ತಾ ಇದ್ದೇನೆ. ನೀನು ಕಂಗಾಲಾಗಬೇಡ ಎಂದು ನಾನು ನಿನಗೆ ಹೇಳುತ್ತಿದ್ದೇನೆ. ಎಷ್ಟು ಅದ್ಭುತವಾದ ದೇವರು ನೋಡಿದ್ದೀರಾ? ಈಗ ಆತನನ್ನು ನೋಡಿ ಹೇಳಿರಿ, ದೇವರೇ, ನನ್ನ ಮೇಲೆ ನಿಮಗೆ ಎಷ್ಟು ಪ್ರೀತಿ. ಮುರಿದ ಮನಸ್ಸಿನಿಂದ ಇದ್ದೇನೆ, ಗಾಯಗೊಂಡ ಹೃದಯದಿಂದ ಇದ್ದೇನೆ, ನನ್ನೊಂದಿಗೆ ಮಾತನಾಡುತ್ತಾ ಇದ್ದೀರಿ, ನಿಮಗೆ ಸ್ತೋತ್ರ. ಕೈ ಇಟ್ಟುಕೊಂಡು ಹೇಳಿರಿ, ಯೇಸುವೆ, ನನ್ನ ಮೇಲೆ ನಿಮಗೆ ಎಷ್ಟು ಪ್ರೀತಿ. ಗಾಯಗೊಂಡ ನನ್ನ ಹೃದಯವನ್ನು ನೀವು ಕಟ್ಟುತ್ತಾ ಇದ್ದೀರಿ, ಮುರಿದ ಮನಸ್ಸನ್ನು ನೀವು ವಾಸಿ ಮಾಡುತ್ತಾ ಇದ್ದೀರಿ. ನೀವು ನನ್ನ ಪಕ್ಕದಲ್ಲೇ ಇದ್ದೀರಿ. ನನಗಾಗಿ ಹೊಡೆಯಲ್ಪಟ್ಟು ಜಜ್ಜಲ್ಪಟ್ಟು ನೀವು ಮಾರ್ಗದಲ್ಲಿ ಹಾದು ಹೋದಿರಿ. ಈಗ ನೀವು ನನ್ನನ್ನು ಸಂತೈಸಿ ನನ್ನ ಗಾಯಗಳನ್ನು ಕಟ್ಟುತ್ತಾ ಇರುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.